ಈಗ ಮನೆ ಮದ್ದುಗಳ ಬಗ್ಗೆ ಮಾತಾಡೋಣ. ಮನೆ ಮದ್ದಲ್ಲಿ ಮೊದಲನೇದಾಗಿ ಹೇಳೋದು ಎದೆ ಹಾಲು. ಮಕ್ಕಳಿಗೆ ಈಗ ತುಂಬ ನೆಗಡಿ ಆಗಿದೆ ಅಂದರೆ ಎದೆ ಹಾಲು ಕುಡಿಸ್ತಾ ಇದ್ದರೆ, ಈಗ ಹೆಂಗೆ ಮಗುಗೆ ಹುಷಾರಿಲ್ಲ ಅಂದರೆ ಅದಕ್ಕೆ ಬೇಕಾಗಿರೋ ಅಂತಹ ಸಬ್ಸ್ಟೆನ್ಸಸ್ ನಮ್ಮ ಎದೆ ಹಾಲು ಪ್ರೊಡ್ಯೂಸ್ ಮಾಡುತ್ತೆ. ಈಗ ಇನ್ಫೆಕ್ಷನ್ ಆಗಿದೆ ಅಂದರೆ ಅದ್ರ ಜೊತೆ ಫೈಟ್ ಮಾಡೋ ಶಕ್ತಿ ಎದೆ ಹಾಲು ಕೊಡುತ್ತೆ. ಮತ್ತು ಮೂಗು ಕಟ್ಟಿದೆ ಅಂದರೆ ಒಂದು ಸ್ವಲ್ಪ ಎದೆ ಹಾಲು ಕುಡಿಸ್ಬೇಕಾದ್ರೆ ಮೂಗೊಳಗೆ ಒಂದಿಷ್ಟು ಸ್ಪ್ರೇ ಮಾಡಿ, ಅದು ಒಳಗಡೆ ಕಟ್ಟಿರೋದನ್ನು ಮೆತ್ತಗೆ ಮಾಡುತ್ತೆ. ನೆಕ್ಸ್ಟ್ ಬಲ್ಬ್ ಸಿರಿಂಜ್ ಯೂಸ್ ಮಾಡಿ. ಮೂಗಲ್ಲಿ ನಾರ್ಮಲ್ ಆಗೇ ಆ ಮಗುಗೆ ಸೀನಾಗಿ ಬರಲ್ಲ ಅಲ್ವಾ, ಆದರೆ ಹುಷಾರಾಗಿ ಮಾಡಬೇಕು. ತುಂಬ ಜಾಸ್ತಿ ಪ್ರೆಸ್ ಮಾಡಿಬಿಟ್ಟು ಹಿಂಗೆ ಬಿಡಬೇಡಿ, ತುಂಬ ಎಳ್ದಂಗಾಗಿ ಎಳೆ ಶಿಶುಗೆ ತುಂಬ ತೊಂದರೆ ಆಗುತ್ತೆ. ಮತ್ತು ಅದನ್ನು ಕ್ಲೀನಾಗಿ ಇಟ್ಕೊಳ್ಳೋದು ತುಂಬ ಮುಖ್ಯ, ಹೈಜಿನಿಕ್ಕಾಗಿ. ಸೆಲೈನ್ ಡ್ರಾಪ್ಸ್ ಈಗ ಅಂಗಡಿನಲ್ಲೇ ಕೇಳಿದ್ರೆ ಸೆಲೈನ್ ಡ್ರಾಪ್ಸ್ ಸಿಗುತ್ತೆ. ಒಂದಷ್ಟು ಜನ ಮನೆಯಲ್ಲೇ ಮಿಕ್ಸ್ ಮಾಡಿ ಮಾಡ್ತಾರೆ, ಬಟ್ ಹುಷಾರಾಗಿ ಮಾಡಿ. 3-4 ಚಿಟಿಕೆಯಷ್ಟು ಉಪ್ಪು, ಅದ್ರ ಜೊತೆಗೆ ಒಂದೆರಡು ತೊಟ್ಟಷ್ಟು ನೀರು ಹಾಕಿ ಎರಡನ್ನೂ ಮಿಕ್ಸ್ ಮಾಡಿ. ಒಂದು ಸಿರಿಂಜಸ್ ಸಿಗುತ್ತಲ್ಲ, ಇಲ್ಲ ಫಿಲ್ಲರ್ಸ್ ಥರ ಮಕ್ಕಳಿಗೆ ಈಗ ಇಷ್ಟು ml ಅಂತ ಔಷಧಿ ಹಾಕ್ತೀವಲ್ಲ, ಡ್ರಾಪ್ಸ್ ಹಾಕ್ತೀವಲ್ಲ, ಅದನ್ನು ತೊಗೊಂಡು ಈ ಮೂಗಿಗೆ ಒಂದು 2 ಡ್ರಾಪ್ ಹಾಕಿ, ಒಂದು ಈ ಸೈಡ್ಗೆ ಒಂದೆರಡು ಡ್ರಾಪ್ ಹಾಕಿ ಒಂದೆರಡು ನಿಮಿಷ ಬಿಡಿ, ಆಮೇಲೆ ಈ ಕಡೆಗೆ ಹಾಕಿ. ಎರಡೂ ಕಡೆಗೆ ಒಂದೇ ಸರಿ ಹಾಕ್ಬಿಟ್ರೆ ಮಗುಗೆ ಉಸಿರಾಡೋಕ್ಕೆ ತೊಂದರೆ ಆಗುತ್ತೆ. ಕ್ಯಾರಮ್ ಸೀಡ್ಸ್ ಮತ್ತು ಗಾರ್ಲಿಕ್ ಅಂದರೆ ಓಂಕಾಳು ಮತ್ತು ಬೆಳ್ಳುಳ್ಳಿದು ಒಂದು ಏನಪ್ಪ ಫ್ರೈ ಮಾಡಿ ಮಗುಗೆ ಬಳಸ್ಬೋದು. ಹೇಗೆ ಗೊತ್ತಾ, ಒಂದು 3-4 ಇಲಕ್ಕೆ ಬೆಳ್ಳುಳ್ಳಿ ತೊಗೊಳ್ಳಿ, ಸಿಪ್ಪೆ ತೆಗಿಬೇಡಿ, ಸಿಪ್ಪೆ ಸಮೇತ ಬೆಳ್ಳುಳ್ಳಿ ಮತ್ತು ಒಂದು ಅರ್ಧ ಚಮಚದಷ್ಟು ಓಂಕಾಳು ಎರಡೂ ಒಂದು ಬಾಣಲಿಗೆ ಹಾಕಿ ಸ್ವಲ್ಪ ಬಿಸಿ ಮಾಡಿ. ಸ್ಮೆಲ್ ಬರುತ್ತಲ್ಲ, ಓಂಕಾಳು ತುಂಬ ಘಾಟು, ತುಂಬ ಜಾಸ್ತಿ ಹುರಿಯೋಕೆ ಹೋಗಬೇಡಿ. ಸ್ವಲ್ಪ ಲೈಟಾಗಿ ಸ್ಮೆಲ್ ಬರ್ತಿದೆ ಅನ್ನೋವಾಗ ಅದನ್ನು ತೆಗೆದು ಒಂದು ಪುಟಾಣಿ ಕಾಟನ್ ಬಟ್ಟೆ ಒಳಗೆ ಅದನ್ನು ಹಾಕಿ ಸುತ್ತಿ, ಪೋಟ್ಲಿ ಅಂತಾರಲ್ಲ, ಇಲ್ಲ ಗಂಟು ಕಟ್ಟಿಬಿಟ್ಟು ಅದನ್ನು ಮಗು ಮಲಗಿರುತ್ತಲ್ಲ ಅದ್ರ ಹತ್ತಿರ ಇರಿ, ಆಯಿತು, ಅದ್ರ ಹತ್ರ ಇಡಿ ಎಲ್ಲಿ ಮಲಗಿರುತ್ತೋ. ತುಂಬ ಕ್ಲೋಸಲ್ಲಿ ಬೇಡ ಮಗುಗೆ. ಮಗು ಒಂದು ಮೂಲೆ ಬೆಡ್ನಲ್ಲಿ ಮಲಗಿದೆ ಅಂದರೆ ಇನ್ನೊಂದು ಸ್ವಲ್ಪ ಹತ್ತಿರದಲ್ಲೇ ಇಡಿ. ಅದು ಮಗುಗೆ ಆ ಫ್ಯೂಮ್ಸ್, ಆ ಸ್ಮೆಲ್ ತೊಗೊಂಡ್ರೆ ಸ್ವಲ್ಪ ರಿಲೀಫ್ ಸಿಗುತ್ತೆ ಮಗುಗೆ.